ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ದಂಪತಿಗಳು ಒಂದಾಗಿದ್ದಾರೆ. ಈ ಮೂಲಕ ಲೋಕ ಅದಾಲತ್ನಲ್ಲಿ ತಮ್ಮ ಪ್ರಕರಣವನ್ನು ಸುಖಾಂತ್ಯಗೊಳಿಸಿಕೊಂಡಿದ್ದು, ಇದರಿಂದಾಗಿ ಕಕ್ಷಿಗಾರರು ನೆಮ್ಮದಿಯಿಂದ ಜೀವನ ಸಾಗಿಸಬಹುದಾಗಿದೆ. ಅದೇ ರೀತಿ ಇಂಥ ಒಂದು ರಾಜಿ ಸಂಧಾನದ ಒಂದು ಲಾಭವನ್ನು ಪಡೆದುಕೊಂಡದ್ದಾದರೆ ಕಕ್ಷಿಗಾರರು ನೆಮ್ಮದಿಯಿಂದ ಬದುಕಬಹುದು. ಹಾಗೆ ನ್ಯಾಯಾಲಯದ ಸಮಯ ಉಳಿತಾಯ ಆಗುತ್ತದೆ, ಪಕ್ಷಿಗಾರರ ಹಣದ ಉಳಿತಾಯ ಆಗುತ್ತ ಆಗುತ್ತದೆ ಹಾಗೂ ನೆಮ್ಮದಿಯ ಸುಖ ಜೀವನವನ್ನು ಕಂಡುಕೊಳ್ಳಬಹುದು. ಹೀಗಾಗಿ ಸಾರ್ವಜನಿಕರು ಲೋಕ ಅದಾಲತ್ನಲ್ಲಿ ಹೆಚ್ಚಿನ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳುವ ಮೂಲಕ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕು ಎಂದು ಕೇಳಿಕೊಳ್ಳುತ್ತೇನೆ.
ಕಾನೂನು ಸೇವಾ ಸಮಿತಿ ವತಿಯಿಂದ ಲೋಕ ಅದಾಲತ್ನಲ್ಲಿ ಏನು ಸಣ್ಣ ಪುಟ್ಟ ಗಂಡ ಹೆಂಡತಿ ಮಧ್ಯೆ ವೈಷಮ್ಯ ಇತ್ತು. ಆ ಪ್ರಕರಣವನ್ನು ಮಾನ್ಯ ನ್ಯಾಯಾಧೀಶರ ಸಮ್ಮುಖದಲ್ಲಿ ರಾಜಿ ಸಂಧಾನದ ಮೂಲಕ ಇನ್ನು ಮುಂದೆ ಚೆನ್ನಾಗಿ ಇಬ್ಬರು ಕೂಡಿ ಗಂಡ ಹೆಂಡತಿ ಜೀವನ ಮಾಡ್ಕೊಂಡು ಹೋಗೋಕೆ ಒಂದು ಪ್ರಯತ್ನ ಮಾಡಿದ್ವಿ. ಆ ಪ್ರಯತ್ನ ಸಫಲ ಆಗಿ ಇನ್ನು ಮುಂದೆ ಗಂಡ ಹೆಂಡತಿ ಯಾವುದೇ ಸಮಸ್ಯೆಗಳಿಲ್ಲಂಗೆ ನಾವು ಚೆಂದಾಗಿ ಹೊಕ್ಕೇವೆ ಅಂತೇಳಿ ಮಾನ್ಯ ನ್ಯಾಯಾಲಯದ ಮುಂದೆ ಅವ್ರು ಒಪ್ಕೊಂಡು ಸುಖಕರ ಜೀವನ ಮಾಡ್ತೇವೆ ಅಂತ ಹೇಳಿದರು. ಅದ್ರ ಮುಖಾಂತರ ನಾವು ಇವತ್ತಿನ ಈ ಒಂದು ಲೋಕ ಅದಾಲತ್ತಲ್ಲಿ ಒಂದು ಏನು ತಿಳಿಸ್ಬೇಕಂತಂದ್ರೆ, ಮಾನ್ಯ ಪಕ್ಷಗಾರರಲ್ಲಿ ಒಂದು ವಿನಂತಿ ಏನಂತಂದ್ರೆ, ಆದಷ್ಟು ಶಾಂತಿಯುತವಾಗಿ ಮತ್ತು ಲೋಕ ಅದಾಲತ್ತಲ್ಲಿ ಪ್ರಕರಣಗಳನ್ನು ರಾಜಿ ಮಾಡಿಕೊಂಡ್ರೆ ಮುಂದೆ ಅವ್ರಿಗೂ ಒಳ್ಳೆಯದು, ಕೋರ್ಟಿನ ಸಮಯನೂ ಉಳಿತೈತಿ, ವ್ಯಾಜ್ಯಗಳು ಕೂಡ ಆದಷ್ಟು ಬೇಗನೆ ಶೀಘ್ರದಲ್ಲಿ ಬಗೆಹರಿಸ್ಕೊಳ್ಬೋದು ಅಂತೇಳಿ ಈ ಮೂಲಕ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ಮತ್ತು ಉಚ್ಚ ನ್ಯಾಯಾಲಯದ ಒಂದು ಆದೇಶದ ಮೇರೆಗೆ ಇವತ್ತಿನ ದಿವಸ ಕಲಘಟಗಿಯ ಒಂದು ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತನ್ನು ಆಯೋಜನೆ ಮಾಡಲಾಗಿತ್ತು. ಆ ನಿಟ್ಟಿನಲ್ಲಿ ನಮ್ಮ ನ್ಯಾಯಾಲಯದಲ್ಲಿ ಬಾಕಿ ಇರತಕ್ಕಂಥ ಹಲವಾರು ಪ್ರಕರಣಗಳಲ್ಲಿ ವಿಶೇಷವಾಗಿ ಸಂಘ ಸಂಸ್ಥೆಗಳಲ್ಲಿ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ, ಸೌಹಾರ್ದ ಒಂದು ಬ್ಯಾಂಕ್ಗಳಲ್ಲಿ ಸಾಲವನ್ನು ಪಡೆದಿರ್ತಕ್ಕಂಥ ಸಾಲಗಾರರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಕೋನ ಇಟ್ಟುಕೊಂಡು ಇವತ್ತಿನ ದಿವಸ ಬ್ಯಾಂಕಿನ ಸಿಬ್ಬಂದಿಯವ್ರನ್ನ ಮತ್ತು ನಮ್ಮ ಗೌರವಾನ್ವಿತ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ವಕೀಲರ ಮುಖಾಂತರ ಅವರಿಗೆ ರಾಜಿ ಸಂಧಾನದ ಮುಖಾಂತರ ತಮ್ಮ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಕೊಳ್ಳಲಿಕ್ಕೆ ಕಕ್ಷಿ ವಿಶೇಷವಾಗಿ ಏನು ಸಾಲ ಪಡೆದುಕೊಂಡಿರ್ತಕ್ಕಂಥ ಸಾಲಗಾರರಿಗೆ ಅನುಕೂಲ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಲೋಕ ಅದಾಲತ್ನಲ್ಲಿ ಗೌರವಾನ್ವಿತ ನ್ಯಾಯಾಧೀಶರು ಮತ್ತು ವಕೀಲರು ಮತ್ತು ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ತಿಳಿ ಹೇಳಿ ಪ್ರಕರಣಗಳನ್ನು ಸುಖಮಯವಾಗಿ ಇತ್ಯರ್ಥ ಮಾಡಿಕೊಡ್ರಿ ಅಂತಂತೇಳಿ ಒಂದು ಸಾಲಗಾರರಿಗೆ ಮತ್ತು ಬ್ಯಾಂಕಿನವರಿಗೆ ಅನುಕೂಲ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಇವತ್ತು ಹಲವಾರು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಯಿತು.